ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಅತಿ ಮಹತ್ತರ ಸುದ್ದಿ. ಹಾಗೆ ನೋಡಿದರೆ ಈ ಸುದ್ದಿ ಸುದ್ದಿಯಾಗಿ ಒಳಗಡೆನೆ ಕೊತ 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 ಅಂತ ಕುದೀತಾ ಇತ್ತು. ಎಸ್, ವಕ್ಫ್ ಸಂಬಂಧಪಟ್ಟಿದ್ದು, ವಕ್ಫ್ನ ಚರ್ಚೆಗಳನ್ನು ಅದನ್ನು ಇದನ್ನೆಲ್ಲ ನಾವು ನೋಡ್ತಾನೆ ಇದ್ದೀವಿ. ವಕ್ಫ್ ಆಸ್ತಿ ನೋಟಿಸು ಮತ್ತೊಂದು ಇನ್ನೊಂದು. ಆದರೆ ಇಡೀ ಈ ಪ್ರಕರಣಕ್ಕೆ ಇನ್ನೊಂದು ಆಯಾಮವನ್ನು ಕೊಡುವಂತಹದ್ದು ಅದು ರಾಜ್ಯ BJPಯ ನಾಯಕರು ತಮ್ಮ ಸರ್ಕಾರ ಇದ್ದಾಗಲೇ ವಕ್ಫ್ ಮಂಡಳಿಯ ಅಧ್ಯಕ್ಷರಾದವರಿಗೆ ಆಮಿಷವನ್ನು ಒಡ್ಡಿದ್ದು. 150 ಕೋಟಿ ರೂಪಾಯಿಗಳ ಆಮಿಷ ಒಡ್ಡಿದ್ದು. ವಕ್ಫ್ ಮಂಡಳಿಯ ಅಧ್ಯಕ್ಷರು ಅವರ ಪಕ್ಷದವರೇ, ಈ ಒಂದು ಆಮಿಷ ಒಡ್ಡದವರು ಅವರೇ, ಅವರವರೇ. ಸಖತ್ ಕುತೂಹಲಕರವಾದ್ದು ಇದೇನು, ಯಾಕೆ ಹೇಗೆ ಅಂತ ಸರಳವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ಮುಖ್ಯಮಂತ್ರಿಗಳು ಒಂದು ಪ್ರಕಟಣೆಯನ್ನು ನೀಡಿ ಕೆಲವು ವಿಚಾರಗಳನ್ನ ಪ್ರಸ್ತಾಪಿಸಿದ್ರು. ಅದು ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ಅವರು ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿದ್ದ ಅನ್ವರ್ ಮಣಿಪಾಡಿ ಅವರಿಗೆ 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅನ್ನೋದು ಯಾಕೆ? ಇದಕ್ಕೊಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಲ್ಲ ಇದೆ. ಅನ್ವರ್ ಮಣಿಪಾಡಿ ಅವರು ಈ ವಕ್ಫ್ ಆಸ್ತಿ ಇದೆಯಲ್ಲ, ಈ ಆಸ್ತಿಗಳನ್ನು ಅಕ್ರಮವಾಗಿ ಅದನ್ನು ಕಬಳಿಸಿದ ಬಗ್ಗೆ ಒಂದು ವರದಿಯನ್ನು ಕೊಟ್ಟಿದ್ರು. ಬಹಳ ಮಹತ್ವದ ವರದಿ ಅದು. ಆ ವರದಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ವಕ್ಫ್ ಆಸ್ತಿಯನ್ನು ಕಬಳಿಸಲಾಗಿದೆ, ಹೇಗೆ ಕಬಳಿಸಲಾಗಿದೆ ಎಲ್ಲ ವಿವರಗಳು ಇತ್ತು. ಅದು ಎಲ್ಲರಿಗೂ ಗೊತ್ತು. ಅದರ ಬಗ್ಗೆ ಅನ್ವರ್ ಮಣಿಪಾಡಿ ಅವರು ಪತ್ರಿಕಾಗೋಷ್ಠಿ ಕರೆದು ಹೇಳಿ ಎಲ್ಲ ಆದದ್ದು. ಅದಾದಮೇಲೆ ಅನ್ವರ್ ಮಣಿಪಾಡಿ ಅವರು ಒಂದು ರೀತಿ ನಾಪತ್ತೆ ಆದಾಗೇನೆ. ಯಾಕೆ ಅಂದರೆ ಎಲ್ಲರಿಗೂ ಕುತೂಹಲ ಆಗಿತ್ತು. ನನಗೂ ಅನ್ವರ್ ಮಣಿಪಾಡಿ ಅವರು ಚೆನ್ನಾಗಿ ಗೊತ್ತಿರುವಂಥ ನಾಯಕರು. ಸೊ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ದವರು. ಎಲ್ಲೋದ್ರು ಅನ್ವರ್ ಮಣಿಪಾಡಿ ಅವರು ಅಂತ ಭಾಳ ಜನ ಕುತೂಹಲ. ಈಗಿನವರಿಗೆ ಅವ್ರು ಗೊತ್ತಿರೋಕ್ಕೂ ಸಾಧ್ಯ ಇಲ್ಲ ಅನ್ವರ್ ಮಣಿಪಾಡಿ ಅಂದರೆ. ಒಂದು ಅರ್ಧ ದಶಕದಿಂದ ಈಚೆಗೆ ಅನ್ವರ್ ಮಣಿಪಾಡಿ ಅವರು ನಾಪತ್ತೆ ಆಗಿ ಹೋಗಿದ್ದಾರೆ. ರಾಜಕೀಯವಾಗಿ ಕೂಡ ಅವರ ಅಸ್ತಿತ್ವ ಇಲ್ಲ.
ಸೊ ಈ ನಡುವೆ ಅವರು ಮಾಧ್ಯಮಗಳ ನಡುವೆ ಹೇಳಿದ್ದು ಬಹಳ ಮಹತ್ತರ ವಿಚಾರ. ಅದನ್ನೇ ಮುಖ್ಯಮಂತ್ರಿಗಳು ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ಏನು ಈ ವಕ್ಫ್ ಈ ಒಂದು ಆಸ್ತಿ ಕಬಳಿಕೆಯ ವಿಚಾರ ಏನಿದೆ, ಆ ವಿಚಾರವನ್ನು ಬಹಿರಂಗಪಡಿಸದಂತೆ ಒತ್ತಡ ಹೇರುವುದಕ್ಕಾಗಿ ರಾಜ್ಯ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು. ನೀವು ಈ ವಿಚಾರದ ಬಗ್ಗೆ ಮೌನದಿಂದಿರಬೇಕು, ಈ ಕಾಸು ತಗೊಳ್ಳಿ, ಟೇಕ್ 150 crores, ನಮಗೆ ದುಡ್ಡೇನು ಲೆಕ್ಕ ಅಲ್ಲ, ದುಡ್ಡು ನನ್ನ ಮಗಂದು 150 ಕೋಟಿ ರೂಪಾಯಿ ತಗೊಳ್ಳಿ, ಬಾಯಿ ಮುಚ್ಕೊಂಡು ಇರಿ ಅಂತ ಹೇಳಿದರು. ಇದು ಸುಮ್ಮನೆ ಇಲ್ಲಿಗೆ ನಿಂತಿಲ್ಲ. ಈ ಆಮಿಷದ ವಿಚಾರ ಪ್ರಧಾನಿಯವರ ಅಂಗಳವನ್ನು ಸೇರಿ ಆಗಿದೆ. Ball is prime minister's court. So ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನ್ವರ್ ಮಣಪ್ಪಾಡಿಯವರು ತಾವು ಪ್ರಧಾನಿ ನರೇಂದ್ರ ಮೋದಿಯವರಿಗೂ ಪತ್ರ ಬರೆದಿದ್ದಾಗಿ ಪ್ರಕಟಿಸಿದ್ದಾರೆ. ಈ ವಿಚಾರವನ್ನು ಮುಖ್ಯಮಂತ್ರಿಗಳು ಪ್ರಸ್ತಾಪಿಸಿದ್ದಾರೆ. ಅಂದರೆ ಲಂಚ ಅಂದರೆ ಆಗದೇ ಇರುವ ಲಂಚ ಅಂದರೆ ಯಾರಿಗೆ ಮೈ ಉರಿಯುತ್ತೆ ನಮ್ಮ ಪ್ರಧಾನಿಯವರಿಗೆ. ಲಂಚ ಅಂತ ತಗೊಂಡು ಅವ್ರಿಗೆ ಸಿಟ್ಟು, ಕೋಪ, ಕಡುಕೋಪ. ಯಾರ್ಯಾರು ಲಂಚ ತಗೋತಾರೆ, ಯಾರ್ಯಾರು ದುಡ್ಡು ತಗೋತಾರೆ, ಅವ್ರನ್ನೆಲ್ಲ ಬಡಿದು ಒಳಗಾಕ್ಬಿಟ್ಟು ಎಲ್ಲವನ್ನ ಸ್ವಚ್ಛಗೊಳಿಸ್ಬೇಕು. ಆಯ್ತಾ, ಎಲ್ಲ ಗುಡಿಸಿ ಗಂಡಂತರ ಮಾಡಿ ಹಾಕ್ಬಿಡ್ಬೇಕು. ಅಷ್ಟು ಬರೇ ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ಸ್ವಚ್ಛ ಸ್ವಚ್ಛ ಸ್ವಚ್ಛ. ಸೊ ಅವರು ಈ ವಿಚಾರ ಗೊತ್ತಿದೆ, ಆದರೂ ಕೂಡ ಜಗತ್ತೆಲ್ಲ ಶಾಂತವಾಗಿದೆ. ಹಾಗಿದ್ದರೆ ಮೋದಿಯವರಿಗೆ ಈ ವಿಚಾರ ಗೊತ್ತಿದೆಯೇ? ಗೊತ್ತಿದ್ರೆ ಮೈ ಬಿ ನ ಖಾವುಂಗ ಕಾನೆ ದೂಂಗ, ಕಾನುಂಗ ನ ಖಾನುಂಗ, ಕಾವುಂಗ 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 ಕಾನೆ ದೂಂಗ, ನಾನು ತಿನ್ನಲ್ಲ ತಿನ್ನಕ್ಕೂ ಕೊಡಲ್ಲ, ನಾನು ತಿನ್ನಲ್ಲ ತಿನ್ನಕ್ಕೂ ಕೊಡಲ್ಲ. ಸೊ ಈಗ ಪ್ರಧಾನಿಯವರು ಹೇಳ್ತಾ ಬಂತಾರೆ, ನಾನು ಈಗೀಗ ಅನ್ಸ್ತಾರೆ ನಾನು ತಿನ್ನಲ್ಲ, ಬೇರೆಯವ್ರು ತಿನ್ನಕ್ಕೂ ಕೊಡಲ್ಲ ಅಂದರೆ ನಾನು ಊಟ ಮಾಡಲ್ಲ, ನೀವು ಊಟ ಮಾಡೋಕ್ಕೆ ಅವಕಾಶ ಕೊಡಲ್ಲ, ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಹೋಗಿ ಅನ್ನೋ ಟೈಪ್ ಅನಿಸ್ತಾ ಇದೆ. Whatever it may. So ಹಾಗಿದ್ದರೆ ಹಲವು ಪ್ರಶ್ನೆಗಳಿವೆ. ಅಂದರೆ ಆ ಅನ್ವರ್ ಮಣಿಪಾಡಿಯವರು ಈ ಬಗ್ಗೆ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ ಅಂತಾರೆ. ಈ ವಿಚಾರ ಮೂರು ಜನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರೋಕೆ ಸಾಧ್ಯ ಇದೆ. ಒಬ್ಬರು ಅನ್ವರ್ ಮಣಿಪಾಡಿಯವರು, second the prime minister Narendra Modi, third ರಾಜ್ಯ BJP ಅಧ್ಯಕ್ಷ ಸನ್ಮಾನ್ಯ ವಿಜಯೇಂದ್ರ ಅವರು, BI Vijayendra. Yadiyoorappa ನವರಿಗೂ ಅಲ್ಪ ಸ್ವಲ್ಪ ಗೊತ್ತಿರ್ಬೋದು. ಈ ಜನರಿಗೆ ಗೊತ್ತಿರುವಂಥ ವಿಚಾರ ಇದು. ಸತ್ಯ ಇವರಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ.
ಇದರಲ್ಲಿ ಯಾರೋ ಒಬ್ಬ ಸತ್ಯವಂತರು ಸತ್ಯವನ್ನು ಬಹಿರಂಗಪಡಿಸಬೇಕಲ್ವಾ ಅಲ್ವಾ? ಹರಿಶ್ಚಂದ್ರ ನಂಬರ್ 1 ನರೇಂದ್ರ ಮೋದಿಯವರು, ಅವರಾರು ಬಹಿರಂಗಪಡಿಸ್ಬೇಕು. ಹರಿಶ್ಚಂದ್ರ ನಂಬರ್ 2 Yadiyoorappa ನವರು ಬಹಿರಂಗಪಡಿಸ್ಬೇಕು. ಹರಿಶ್ಚಂದ್ರ ನಂಬರ್ 3 ವಿಜಯೇಂದ್ರ ಅವರು ಬಹಿರಂಗಪಡಿಸ್ಬೇಕು. ಯಾರಾದರೂ ಹೇಳ್ಬೇಕಲ್ಲ. ಆ ಕಾರಣಕ್ಕೆ ಮುಖ್ಯಮಂತ್ರಿಗಳು ಈ ವಿಚಾರದ ಬಗ್ಗೆ CBI ತನಿಖೆ ನಡೆಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನು ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ಈ ವಕ್ಫ್ ಆಸ್ತಿ ಕಬಳಿಕೆ ವಿಚಾರ ಬಹಳ ಸಂದರ್ಭದಲ್ಲಿ ಬರ್ತಾ ಇತ್ತು, ಒಮ್ಮೆಲೆ ನಿಂತು ಹೋಗಿತ್ತು ಅಂತ. ಸೊ ಹಾಗಿದ್ರೆ ಇದಕ್ಕೆ ಅನ್ವರ್ ಮಣಿಪಾಡಿಯವರು ಮಾಧ್ಯಮದ ಜೊತೆ ಮಾತನಾಡ್ತಾ ತಮ್ಮ ಮನೆಗೇನೆ ವಿಜಯೇಂದ್ರ ಬಂದು ಬಾಯಿ ಮುಚ್ಕೊಂಡಿರಕ್ಕೆ ಹೇಳಿದ್ರು, ನೀವು ಈ ವಿಚಾರದ ಬಗ್ಗೆ ಮೌನವಾಗಿರಿ, ಕಾಸು ತಗೊಳ್ಳಿ, ವ್ಯವಹಾರ ಕ್ಲಿಯರ್, ತಾಳಿ 150 ಕೋಟಿ, 150 ಕೋಟಿ ಎತ್ತಕೊಳ್ಳಿ, ಹೋಗ್ತಾ ಇರಿ, ಸುಮ್ಮನಿರಿ, ಆಯಿತಾ, ಈ ಬಗ್ಗೆ ಮಾತನಾಡಬೇಡ ಅಂತ ಹೇಳಿದರು ಆಯಿತಾ. ಏನಿದ್ರ ಮರ್ಮ, ಏನಿದ್ರ ಹಿನ್ನೆಲೆ? ವಿಜಯೇಂದ್ರ ಅವರು ಯಾಕೆ ಕಾಸು ಕೊಡಕ್ಕೆ ಹೋಗಿದ್ರು ಅನ್ವರ್ ಮಣಿಪಾಡಿಯವರ ಆರೋಪದ ಪ್ರಕಾರ? ಅದು ಬಹಿರಂಗಗೊಳ್ಳಬೇಕಾಗಿದೆ. ಸೊ ಅಂದರೆ ಒಟ್ಟಾರೆಯಾಗಿ ಈ ವಕ್ಫ್ ಆಸ್ತಿ ಕಬಳಿಕೆಯಲ್ಲಿ ವಿಜಯೇಂದ್ರ ಮತ್ತು Yadiyoorappa ನವರ ಫ್ಯಾಮಿಲಿಗೆ ಬೇಕಾದಂಥವ್ರದ್ದು ಯಾರ್ದಾರೋ ಆಸ್ತಿ ಇದೆಯಾ, ಅಥವಾ ಇವರೇ ಯಾವುದೋ ಮೂಲಗಳ ಪ್ರಕಾರ ಮೂಲದಿಂದ ಇನ್ಯಾವುದೋ ರೀತಿಯಿಂದ ವಕ್ಫ್ ಆಸ್ತಿಯನ್ನು ಕಬಳಿಸಿದ್ದಾರಾ? ಇದು ಬಹಿರಂಗಗೊಳ್ಳಬೇಕಾಗಿದೆ, ಇದು ಹೊರಗೆ ಬರಬೇಕು. ಯಾಕೆಂದ್ರೆ ಒಂದು ಪ್ರಾಮಾಣಿಕ ಪಕ್ಷ ಅಲ್ವಾ, ಸತ್ಯ ಹರಿಶ್ಚಂದ್ರ ಪಕ್ಷ, ಧರ್ಮವನ್ನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸೊ ಧರ್ಮ ಸಂಸ್ಥಾಪನೆಗಾಗಿ ಮೋದಿಯವರು ಬಂದಿದ್ದಾರೆ. ಮೋದಿಯವರು ಕೃಷ್ಣನ ಅವತಾರನ ಏನೋ ಗೊತ್ತಿಲ್ಲ ನನಗೆ, ಈಗ ಹೇಳಿದಾರಲ್ಲ ಗೊತ್ತಿಲ್ಲ, ಬಟ್ ಅವ್ರು ಬಂದಿದ್ದು ಧರ್ಮ ಸಂಸ್ಥಾಪನಾರ್ಥ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಪ್ರತಿ ಯುಗದಲ್ಲೂ ಕೃಷ್ಣ ಹುಟ್ಟು ಬರಬೇಕು ಅಲ್ವಾ, ಹಾಗೂ ಹುಟ್ಟು ಬಂದಿರ್ಬೋದು. ಅವ್ರು ಹೇಳ್ಬೇಕಲ್ವಾ, they will have to reveal it. ಯಾರಿದು 150 ಕೋಟಿ ವ್ಯವಹಾರ ಅನ್ನೋದನ್ನ ಹೇಳಬೇಕು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತ ವಿಜಯೇಂದ್ರ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅವರ ಕ್ಲಾರಿಫಿಕೇಶನ್ ಕೆಲವು ಕುತೂಹಲಕರವಾಗಿದೆ ನನಗೆ. ನಾನು ಅವರ ಕ್ಲಾರಿಫಿಕೇಶನ್ ನೋಡಿದೆ. ಅವರು ಏನು ಹೇಳ್ತಾ ಹೋಗ್ತಾರೆ, ಮುಖ್ಯಮಂತ್ರಿಗಳು ಈ ಬಗ್ಗೆ CBI ತನಿಖೆ ನಡೆಸಬೇಕು ಅಂತ ಏನು ಒತ್ತಾಯ ಮಾಡಿದ್ದಾರೆ, ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡ್ತಾ ಅವ್ರು ಹೇಳ್ತಾರೆ, ನಿಮ್ಮ ಸರ್ಕಾರವೇ ಹಗರಣಗಳಲ್ಲಿ ಸಿಲುಕಿದೆ, ನೀವು ತನಿಖೆಯನ್ನು ತಡೆಯಲು ಯತ್ನಿಸಿದ್ದೀರಿ. ಅಂದರೆ ಅವರು ತಾವು ಇದನ್ನು ಮಾಡಿಲ್ಲ ಅನ್ನೋದನ್ನು ಹೇಳ್ತಾ ಇಲ್ಲ. ನಾವು 150 ಕೋಟಿ ರೂಪಾಯಿನ ಇಸಿ ಕೊಡಕ್ಕೆ ಹೋಗಿದ್ರ ಬಗ್ಗೆ, ಅವ್ರು ಮನೆಗೆ ಹೋಗಿದ್ರೋ ಇಲ್ವೋ, ಅನ್ವರ್ ಮಣಿಪಾಡಿಗೆ ದುಡ್ಡು ಕೊಡಕ್ಕೆ ಹೋದ್ರೋ ಇಲ್ವೋ, ಈ ಯಾವ ವಿಚಾರವನ್ನು ವಿಜೇಂದ್ರ ಟಚ್ ಮಾಡಲ್ಲ. ಅವ್ರು ಹೇಳ್ತಾರೆ, ನಿಮ್ಮ ಸರ್ಕಾರವೇ ಹಗರಣಗಳು, ನಿಮ್ಮದೇ ಹಗರಣದಲ್ಲಿ ಸಿಕ್ಕೊಂಡಿದೆ, ನನ್ನ ಹಗರಣದ ಬಗ್ಗೆ ಯಾಕೆ ಮಾತಾಡ್ತೀರಿ? ಅಂದರೆ ನೀವು ಕಳ್ರೆ ನಾನು ಕಳ್ರೆ, ಒಬ್ಬ ಕಳ್ಳ ಇನ್ನೊಬ್ಬ ಕಳ್ಳನ ಬಗ್ಗೆ ಮಾತನಾಡಬಾರ್ದು ಅನ್ನುವ ರೀತಿ ಆಯ್ತಾ. ಅವ್ರು ಹೇಳ್ತಾರೆ, ನನ್ನ ಮೇಲೆ ಆಧಾರರಹಿತವಾದ ಆರೋಪವನ್ನು ಮುಂದಿಟ್ಟುಕೊಂಡು, ನನ್ನ ಮೇಲೆ ಆಧಾರರಹಿತವಾದ ಆರೋಪ ಸುಳ್ಳು ಅಂತೇಳಿ ಅದಕ್ಕೆ ಆಧಾರ ಇಲ್ಲ, ಎಲ್ಲಿ ಕೊಡ್ತೀರಿ ಸಾಕ್ಷ್ಯನ ಅಂತ ಅವರಿಗೊಂದು, ವಿಜೇಂದ್ರ ಅವ್ರಿಗೆ ಒಂದು ಇದಿದೆ, ಏನು ಆಧಾರ ಏನಿದೆ, ಹೆಂಗೆ ಪ್ರೂವ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿ. ಸೊ ಮುಂದಿಟ್ಟುಕೊಂಡು CBI ತನಿಖೆ ಆದೇಶಿಸುವಂತೆ ಒತ್ತಾಯಿಸುವ ನೈತಿಕತೆ ನಿಮಗಿದೆಯಾ? ಇಲ್ಲೂ ಕೂಡ ಆ ಪ್ರಕರಣ ಬಗ್ಗೆ ನಿಮಗೆ ನೈತಿಕತೆ ಇಲ್ಲ, you doesn't have morality, ನಿಮಗೆ ಮೊರಾಲಿಟಿ ಇಲ್ಲ ಈ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೆ. ನಾನು ಮಾಡಿಲ್ಲ ಅಂತ ಹೇಳಲ್ಲ, ಅವರು ಒಂಥರ ಇಡೀ ಇದ್ರಲ್ಲಿ ಇಂಡೈರೆಕ್ಟ್ಲಿ ಆ ಪ್ರಕರಣದ ಬಗ್ಗೆ ಮಾತನಾಡ್ದೇನೆ ಮೌನಂ ಸಮ್ಮತಿ ಲಕ್ಷಣಂ ಅನ್ನೋ ರೀತಿ ಈ ಒತ್ತಾಯಿಸುವ ನೈತಿಕ ಅಂದರೆ ಸಿದ್ದರಾಮಯ್ಯನವರ ನೈತಿಕತೆಯನ್ನು ಪ್ರಶ್ನಿಸ್ತಾರೆ ಅವರು. ಆದರೆ ತಾವು 150 ಕೋಟಿ ರೂಪಾಯಿಯನ್ನು ತಗೊಂಡೋಗಿ ಅನ್ವರ್ ಮಣಿಪಾಡಿಯವರಿಗೆ ಕೊಡೋಕೆ ಹೋದ್ರೋ ಇಲ್ವೋ ಅನ್ನೋದನ್ನು ಅವರು ಹೇಳದೇ ಇಲ್ಲ. ಸೊ ಯಾಕೆ ಅನ್ನೋದಕ್ಕೆ ಅವ್ರ ಕಾರಣಗಳನ್ನು ಕೊಡ್ತಾರೆ. ಸೊ ಸಿದ್ದರಾಮಯ್ಯನವರು ಒಂದು CBI ಮತ್ತು ED ತನಿಖೆಯಿಂದ ಅವರು ಭಯಗೊಂಡಿದ್ದಾರೆ. ಸೊ ಅದನ್ನು ತಡೆಯೋದಕ್ಕೆ ನೀವು ನ್ಯಾಯಾಲಯದಲ್ಲಿ ಪ್ರಶ್ನಿಸಿದ್ರಿ, ತಪ್ಸ್ಕೊಳಕ್ ನೋಡ್ತಾ ಇದ್ದೀರಿ, ನಿಮಗೆ ಭಯ. ಸಿದ್ದರಾಮಯ್ಯನವ್ರಿಗೆ ಭಯ ಆಗಲಿ ಬಿಡಿ ವಿಜೇಂದ್ರ ಅವ್ರಿಗೆ, ನಿಮಗೆ ಭಯ ಆಗಿರೋದು, ಸಿದ್ದರಾಮಯ್ಯನವ್ರಿಗೆ ಭಯ ಅಲ್ಲ. ನಿಮಗೆ ಭಯ ಆತಂಕ ಶುರುವಾಗಿದೆ, ಆದರೆ ನಿಮ್ಗೊಂದು ಧೈರ್ಯನೂ ಇದೆ. ಯಾಕೆಂದ್ರೆ ಸತ್ಯ ಹರಿಶ್ಚಂದ್ರ ಪಕ್ಷದಲ್ಲಿ ಒಬ್ಬ ಸತ್ಯ ಹರಿಶ್ಚಂದ್ರ ಇನ್ನೊಬ್ಬನು ಸತ್ಯ ಹರಿಶ್ಚಂದ್ರನ ಯಾಕೆ ಪ್ರಶ್ನೆ ಮಾಡಕ್ ಹೋಗ್ತಾನೆ ಸತ್ಯಕ್ಕೆ ಸಂಬಂಧಪಟ್ಟಾಗ? ಆ ವಿಶ್ವಾಸವೂ ನಿಮಗಿದೆ. ದೊಡ್ಡ ಸತ್ಯ ಅಂದ್ರು ಡೆಲ್ಲಿ ಸತ್ಯ ಸಂದರು ಸತ್ಯ ಹರಿಶ್ಚಂದ್ರ, ಈ ರಾಜ್ಯದ ಸತ್ಯ ಹರಿಶ್ಚಂದ್ರನ ಯಾಕೆ ಕ್ವಶನ್ ಮಾಡಕ್ ಹೋಗ್ತಾರೆ ಅಲ್ವಾ? ಆ ಧೈರ್ಯ ಇದೆ. ಅದ್ರ ಜೊತೆಗೆ ಅವರು ಹೇಳ್ತಾ ಹೋಗ್ತಾರೆ, ಕಾಂಗ್ರೆಸ್ ನಾಯಕರ ವಿರುದ್ಧದ ಆರೋಪವನ್ನು ಮುಚ್ಚಿ ಹಾಕೋದಕ್ಕೆ, ಕಾಂಗ್ರೆಸ್ ನಾಯಕರ ವಿರುದ್ಧ ಯಾರ ವಿರುದ್ಧದ ಆರೋಪ ಕ್ಲಾರಿಫೈ ಮಾಡಬೇಕಲ್ವಾ? ಸೊ ಆ ಆರೋಪವನ್ನ ಮುಚ್ಚಿ ಹಾಕುವುದಕ್ಕೆ ನಿಮ್ಮ ಎಳೆಯ ತಂತ್ರಗಾರ, ನಿಮ್ಮ ಎಳೆಯ ತಂತ್ರಗಾರ ಯಾರು? ಸಿದ್ದರಾಮಯ್ಯನವರ ಎಳೆಯ ತಂತ್ರಗಾರ ಪ್ರಿಯಾಂಕ್ ಖರ್ಗೆ ಅಂತಾರೆ. ಅಲ್ಲೂ ಏನೋ ಕಾಲದಾಗ ನಿಮ್ಮ ಎಳೆಯ ತಂತ್ರಗಾರ, ಅವನ ತಂತ್ರಗಾರಿಕೆ ಅದು, ಇದು ನಿಮ್ಮ ತಂತ್ರಗಾರಿಕೆ ಅಂತಾರೆ. ಇಲ್ಲೂ ಕೂಡ ಆ ಪ್ರಕರಣದ ಬಗ್ಗೆ ಯಾವ ವಿಚಾರ ಪ್ರಸ್ತಾಪ ಆಗಿದೆಯೋ ಅದ್ರ ಬಗ್ಗೆ ಅವರು ಉತ್ತರ ಕೊಡಲ್ಲ. ಪ್ರಿಯಾಂಕ್ ಖರ್ಗೆ ಇಂತಹ ಕಟ್ಟುಕತೆಯನ್ನ ಹರಿಯಬಿಟ್ಟು ಸಂಭ್ರಮಿಸುತ್ತಿದ್ದಾರೆ.
ಇದು ಕಟ್ಟು ಕತೆ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಅನ್ವರ್ ಮಣಿಪಾಡಿ ಅವರು ಹೇಳಿರುವ ವಿಚಾರಗಳ ಬಗ್ಗೆ ಅವ್ರು ಕ್ಲಾರಿಫಿಕೇಶನ್ ಕೊಡಬೇಕಿತ್ತು ಅಲ್ವಾ? ಯಾಕಂದರೆ ಅವರು ಪಕ್ಷದವರೇನೆ. BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿದ್ದರು ಅಲ್ವಾ? ಸೊ ಆದ್ದರಿಂದ ಇವರು ಈಗ ಹೊರಗೆ ಬರಬೇಕಾದ ಹೇಗೆ? ಸಿದ್ದರಾಮಯ್ಯನ ಪ್ರಕಾರ ಇದಕ್ಕೆ CBI ತನಿಖೆ ನಡೆಸಬೇಕು ಅಂತ. ಸೊ ಆದರೆ ಇವ್ರಿಗೆ ಮೊದಲು ಸ್ಪಷ್ಟಪಡಿಸ್ಬೇಕು, ಅನ್ವರ್ ಮಣಪಾಡಿಯವರು ಹೇಳಬೇಕು ಯಾವ ಹೊತ್ತಿಗೆ ಎಷ್ಟು ಹೊತ್ತಿಗೆ ವಿಜಯೇಂದ್ರ ಅವರ ಮನೆಗೆ ಬಂದಿದ್ದರು, ಯಾವ ಮನೆಗೆ ಬಂದಿದ್ದರು, ಬರಬೇಕಾದ್ರೆ ಅವ್ರ ಕೈಯಲ್ಲಿ 150 ಕೋಟಿ ಇತ್ತೆ ಅಥವಾ 150 ಕೋಟಿಯನ್ನು ಬೇರೆ ಕಡೆ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಯಾವುದ್ರಲ್ಲಿ ಕೊಡ್ತಿದ್ರು ಅವರು? ಚೆಕ್ನಲ್ಲಿ ಕೊಡ್ತಿದ್ರು, ಕ್ಯಾಶ್ನಲ್ಲಿ ಕೊಡ್ತಿದ್ರು? ಯಾಕಂದರೆ ಈ Yadiyoorappa ನ ಫ್ಯಾಮಿಲಿಯವರಿಗೆ ಕಮಿಷನ್ನೆಲ್ಲ ಚೆಕ್ನಲ್ಲಿ ತಗೊಂಡು ರೂಢಿ ಇದೆ, ಆದ್ದರಿಂದ ಅದು ಚೆಕ್ನಲ್ಲಿ ಕೊಟ್ಟರು ಕೊಡ್ಬೋದೇ ಏನೋ ಗೊತ್ತಿಲ್ಲ. ಸೊ ಅವರ ಚೆಕ್ನಲ್ಲಿ ತಗೊಂಡಿದ್ದು ಈಗಾಗಲೇ ಬಹಿರಂಗಗೊಂಡಿದೆ. ಸೊ ಈ ಕಾರಣಕ್ಕಾಗಿ ಅವರು ಚೆಕ್ನಲ್ಲಿ ಕೊಡೋಕೆ ಬಂದಿದ್ರು ಅಥವಾ ಕ್ಯಾಶ್ ತಗೊಂಡ್ಬಂದಿದ್ರು. ಸೊ ಆ ಹಣವನ್ನು ಏನು ಯಾವುದ್ರಲ್ಲಿ ಸಾಕ್ಸ್ಕೊ ಬಂದಿದ್ರು? 150 ಕೋಟಿ ನಾ ಸೂಟ್ ಕೇಸ್ನಲ್ಲಿ ತಂದಿದ್ರ, ಏನು ತಂದಿದ್ರ, ಹೆಂಗೆ ತಂದಿದ್ರು, ಎಲ್ಲಿಗೆ ತಂದಿದ್ರು, ಅಥವಾ ನಂತರ ಕೊಡ್ತೀನಿ ಅಂತ ಹೇಳಿದ್ರ? ಈ ಎಲ್ಲ ವಿವರಗಳು ರಾಜ್ಯದ ಜನರ ಮುಂದೆ ಇಡಬೇಕು. ಆದರೆ ನನಗೆ ಕುತೂಹಲ ಅನಿಸುವುದು ವಿಜಯೇಂದ್ರ ಆಸಕ್ತಿ ಏನು ಅಂತ. ವಿಜಯೇಂದ್ರ ಇನ್ನೊಂದು ಮಾತನ್ನು ಹೇಳ್ತಾರೆ, ಸೊ ಕಾಂಗ್ರೆಸ್ ನಾಯಕರನ್ನ ತಪ್ಪಿಸುವುದಕ್ಕೆ ನಾನು ಯಾಕೆ 150 ಕೋಟಿ ಕೊಡೋಕೆ ಹೋಗಲಿ ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ ಅವರು. ಅಂದರೆ ಕಾಂಗ್ರೆಸ್ನ ಹಲವಾರು ನಾಯಕರು ವಕ್ಫ್ ಆಸ್ತಿಯನ್ನು ಹೊಡೆದಿದ್ದಾರೆ ಅನ್ನೋದ್ರಲ್ಲಿ ನನಗೂ ಅನುಮಾನ ಇಲ್ಲ, ಅನುಮಾನನೇ ಇಲ್ಲ. ಆದರೆ ಸಿದ್ದರಾಮಯ್ಯ ಯಾವುದೋ ಕಾಂಗ್ರೆಸ್ ನಾಯಕರ ಪರವಾಗಿ ಅವರ ಪ್ರತಿನಿಧಿಯಾಗಿ ಅನ್ವರ್ ಮಣಪಾಡಿ ಹತ್ರ ಹೋಗಿದ್ರ? ಯಾಕೆಂದರೆ Yadiyoorappa, ವಿಜೇಂದ್ರ ಅವರೆಲ್ಲರೂ ಕೂಡ ಪಕ್ಷಾತೀತವಾಗಿ ಸಂಬಂಧವನ್ನು ಇಟ್ಕೊಂಡು ಬಂದವರು. ಹಾಗೇನೆ ಕಾಂಗ್ರೆಸ್, JDS ಯಾರ್ಯಾರ ಜೊತೆಗೂ ಅವರ ವ್ಯವಹಾರಗಳೆಲ್ಲ ಇವೆ, ವ್ಯಾವಹಾರಿಕ ಸಂಬಂಧಗಳಿವೆ. ಈ ವ್ಯಾವಹಾರಿಕ ಸಂಬಂಧಗಳ ಕಾರಣದಿಂದ ಬಂದಿದ್ರ? ಸೊ ಆ 150 ಕೋಟಿ ಅವ್ರ ಥರ ಕೊಟ್ಟರೆ ಆ ದುಡ್ಡು ಯಾರ್ದಾಗಿತ್ತು? ಯಾರ್ಯಾರು ಕೊಟ್ಟು ಕಳಿಸಿದ್ರ ಬಾಯಿ ಮುಚ್ಚೋದಕ್ಕೆ? ಇದು ರಾಜ್ಯದ ಜನರ ಮುಂದೆ ಇಡಬೇಕಾದ್ದು, ಈ ಸತ್ಯ ಹೊರಬರಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದು, ಪ್ರಧಾನಿಯವರಿಗೆ ಸನ್ಮಾನ್ಯ ಅನ್ವರ್ ಮಣಪ್ಪಾಡಿಯವರು ಪತ್ರ ಬರೆದ್ರು ಕೂಡ ಪ್ರಧಾನಿಯವರು ಯಾಕೆ ಸುಮ್ಮನಿದ್ದಾರೆ ಅಂತ. ಅವ್ರಿಗೆ ಭ್ರಷ್ಟಾಚಾರ ಅಂದ್ರೆ ಕಂಡ್ರಾಗಲ್ಲ, ಅವರು ಭ್ರಷ್ಟರನ್ನೆಲ್ಲ ತಮ್ಮ ಪಕ್ಷಕ್ಕೆ ಸೇರ್ಕೊಂಡು ಅವ್ರು ಮನಸ್ಬೇಕು ಅಂತ. ಈಗ ಅಜಿತ್ ಪವಾರ್ನ ಎತ್ತಾಕೊಂಡ್ರು ನೋಡಿ, ಆ ಶಿಂದೆ ಪಂದೆ ಎತ್ತಾಕೊಂಡ್ರು, ಅದೇ ಆಸಾಂ ಮುಖ್ಯಮಂತ್ರಿ ದೊಡ್ಡ ಕಳ್ಳ ಅವನು ಎತ್ತಾಕೊಂಡ್ರು. ಅವರು ಪ್ರಧಾನಿಯವರು ಭಾಳ ಸ್ಪಷ್ಟವಾದ ಅಪ್ರೋಚ್ ಇದೆ. ಎಲ್ಲ ಕಳ್ಳರು, ಸುಳ್ಳರು, ತಾಯ್ಗಂಡ್ರು, ನಾಲಾಯಕರು, ಕಾಸು ಹೊಡೆಯೋರು, ದೇಶ ನುಂಗೋರು ಅಟ್ಟರು ಕೂಡ ತಮ್ಮ ಪಕ್ಷಕ್ಕೆ ತಗೊಂಡು ಕುತ್ಕೊಬಿಟ್ಟು ಅವ್ರನ್ನ ಸರಿ ಮಾಡ್ತೀನಿ ನಾನು. ಯಾಕಂದ್ರೆ ಒಂಥರ ವಾಷಿಂಗ್ ಮಿಷಿನ್ ಪಾಲಿಟಿಕ್ಸ್ ಅಂತಾರೆ, ಅದೇ ರೀತಿ ಗಂಗೆ ಇದ್ದಂಗಲ್ವಾ BJP. So ಅಲ್ಲಿ ಕರೆದ್ಬಿಟ್ಟು ನಾವು ಸರಿ ಮಾಡ್ತೀನಿ ಅಂತ ಅವ್ರ ನಂಬಿಕೆ. ಹಾಗಾಗಿ ಈ 150 ಕೋಟಿ ರೂಪಾಯಿ ಬೇರೆ ಪಕ್ಷದವರಾಗ್ತಾರೆ, ಅವರನ್ನೇನಾದರೂ BJP ಸೇರಿಸ್ಕೊಳ್ಳುವ ಹುನ್ನಾರ ನಡೀತಿದೆಯಾ ಗೊತ್ತಿಲ್ಲ. ಭಾಳ ಮುಖ್ಯವಾದ ಹಲವು ಪ್ರಶ್ನೆಗಳಿವೆ. Anyway, it's quite interesting I tell you. ಅದರಿಂದ ಸೊ ಈ ಎಲ್ಲ ಸತ್ಯಗಳು ಹೊರಗೆ ಬರಬೇಕಾಗಿ. ಇದು ಸುಮ್ಮನೆ ಬೀಟಿಂಗ್ the bush ಅಂತ ನೋಡಿ, ಹಂಗಾಗಬಾರ್ದು. ಬೀಟಿಂಗ್ the bush ಆಗಬಾರ್ದು, ಸತ್ಯ ಹೊರಗೆ ಬರೋದು. ಆ ಹೊರಗೆ ಬರುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಆದರೂ ಕೂಡ ಸ್ವಚ್ಛ ಭಾರತ್, ಸ್ವಚ್ಛ ಇಂಡಿಯಾ, ಸ್ವಚ್ಛ ಧರ್ಮ, ಸ್ವಚ್ಛ ಪ್ರಧಾನಿ, ಸ್ವಚ್ಛ BJP ಅಧ್ಯಕ್ಷರು, ಸ್ವಚ್ಛ Yadiyoorappa, ಸ್ವಚ್ಛ ವಿಜಯೇಂದ್ರ, ಸ್ವಚ್ಛ ರಾಘವೇಂದ್ರ, ಸ್ವಚ್ಛ ಶೋಭಕ್ಕ, ಹಿಂಗೆ ಎಲ್ಲ ಸ್ವಚ್ಛರ ಕಂಪ್ನಿ ಅಲ್ವಾ? Let us wait and see. Anyway, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar ಭಟ್ಟರ ಈ ಒಂದು ವಾಹಿನಿ, ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ ಇರಲಿ. ತಮ್ಮ ಬೆಂಬಲವೇ ಶ್ರೀ ರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.